ವಸುದೆ ಬಾಲಕರೆಲ್ಲ ತೆರಳಿ ಬಂದವರಿಗೆ ದಶರಥ ನೆಪ ಇಜಿಕೊಂಡು ಎದೆವ ಬಿಡಾರಾಮ ಇತ್ತವರನ್ನು ಸತ್ಕರಿಸುತ್ತ ತಾನಾಗಲವನು. ವಸುದೆ ಇಕ್ಕಿದಳು, ವಸುದೆ ಇಕ್ಕಿದಳು ಕೆಂದೂಳಿಯದ್ದು ನವ ಮುಸುಕೆ,
ಕೆಂದೂಳೆದ್ದು
ನವ ಮುಸುಕೆ. ದಿಗ್ಗಜ ಬೆದರೆ, ದಿಗ್ಗಜ ಬೆದರೆ, ಕೂರ್ಮ ಎದೆಗೆಟ್ಟು ಫಣಿ ಕುಸಿದ, ಕೂರ್ಮ ಎದೆಗೆಟ್ಟು ಫಣಿ ಕುಸಿದ ಸುರರಾಕಾಶದೊಳಗೆ ಜಯ ಜಯ ಸುರರು ಆಕಾಶದೊಳು ಜಯ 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 ಎನ್ನುವುದು ದೇವದುಂದುವಿ ಮೊಳಗಲು ಜಯ ಜಯ ದೇವದುಂದುವಿ ಮೊಳಗಲು. ಜಯ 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 ಜಯ.
ರಾಮನನ್ನು ಬರ ಹೇಳಿ.
ಪನ್ನೀರ ರಾಮನಿಗೆ ಪನ್ನೀರ ರಾಮನಿಗೆ ಪಂಕಜಾಕ್ಷಿಯರ ಎರೆದು ಪಂಕಜಾಕ್ಷಿಯರ ಚಿನ್ನಗಳ ತೊಡಿಸಿದನು ಚಿನುಮಯ ಚಿನ್ನಗಳ ತೊಡಿಸಿದನು ಚಿನುಮಯ. ಅಗರು ಗಂಧನ ಗಂಧನ ಕಸ್ತೂರಿ ಲೇಪನವ ಸೊಗಸಾಗಿ ರಚಿಸಿದನು, ಶೃಂಗಾರವಾಗಿ ಸೊಗಸಾಗಿ ರಚಿಸಿದರು ಶೃಂಗಾರವಾಗಿ.
ಜನಕ ನಮೋ ನಮಃ.
ಸಿಂಹಾಸನವೇರು ಶ್ರೀರಾಮ, ಸಿಂಹಾಸನವೇರು ಶ್ರೀರಾಮ, ಏರು ಈ ರಾಮನೀರೆಂದು ಬ್ರಾಹ್ಮಣರು ಅರಸಿದರು ಬಗಳ ವಿರಲಿದರು.
ಓ ಶ್ರೀರಾಮಚಂದ್ರ, ಸಿಂಹಾಸನವನ್ನ ಏರು, ಸಿಂಹಾಸನವನ್ನ ಏರು. ಯಾಕಾಗಿ ತಡ ಮಾಡುತ್ತಾ ಇದ್ದಿ? ಅದೆಷ್ಟೋ ಭೂಮಿಯ ಜನರೆಲ್ಲರೂ, ಕೇವಲ ಅಷ್ಟೇ ಮಾತ್ರವಲ್ಲ, ಸುರರು ಕೂಡ ನಿನ್ನ ಪಟ್ಟಾಭಿಷೇಕವನ್ನ ನೋಡುವುದಕ್ಕಾಗಿ ಕಾತುರದಿಂದ ಕಾಯ್ತಾ ಇದ್ದಾರೆ. ಜನಾನುರೋಗಿಯಾದಂತಹ ನೀನು ಜನರನ್ನ ಸಂತೋಷಪಡಿಸು. ಏರು ಸಿಂಹಾಸನವನ್ನ, ಏರು ಸಿಂಹಾಸನವನ್ನ.
ಜನಕ ಜನನಿಯರಿಂಗೆ ರಾಘವ, ಜನಕ ಜನನಿಯರಿಂಗೆ ರಾಘವ, ಗಣಧರದಿ ಕೈ ಮುಗಿದು, ಗಣಧರದಿ ಕೈ ಮುಗಿದು ತನ್ನಯ ಮನೆಯ ದೈವವ ಬೇಡಿ, ತನ್ನಯ ಮನೆಯ ದೈವವ ಬೇಡಿ, ಗುರು ಹಿರಿಯರಿಗೆ ತಲೆಬಾಗಿ, ಗುರು ಹಿರಿಯರಿಗೆ ತಲೆಬಾಗಿ. ನೆಲೆಸಿ ಬಡಮಟ್ಟು ಸುಮಿತ್ರೆಗೆ, ನೆನೆಸಿ ಒಡಮಟ್ಟು ಸುಮಿತ್ರೆಗೆ, ಜನನಿ ಕೈಕೆಯ ಕಾಣದಿರೆ, ಜನನಿ ಕೈಕೆಯ ಕಾಣದಿರೆ, ಲಕ್ಷ್ಮಣನ ಕಾಣದ ತಂದೆ ದಶರಥರಾಯ ಇಂತೆಂದ. ಜನಕ ಕೇಳೋ ಜನಕ ಕಿರು ಜನಕ ಕಿರು ವನಜಮುಖಿ ಕೊಯ್ಗೆ ವನಜಮುಖಿ ಕೊಯ್ಗೆ ಜನರ ಸಭೆಯೊಳಗಿಲ್ಲ, ಜನರ ಸಭೆಯೊಳ ಇಲ್ಲ ಕಾಣೆ ನಾವಳ. ಏಕೆ ಭರತನ ಮಾತೆ ಈ ಸಭೆಗೆ ಬರಲಿಲ್ಲ? ಏಕೆ ಭರತನ ಮಾತೆ ಜನಕ ಈ ಕಡೆಗೆ ಬರಲಿಲ್ಲ? ನೀ ಕರೆದು ತಾರನು ಲಕ್ಷ್ಮಣನೇ ವೀರ, ನೀ ಕರೆದು ತಾರನು ಲಕ್ಷ್ಮಣನೇ ವೀರ.
ಓ ಜನಕ, ಮೊದಲಾಗಿ ನಿಮ್ಮ ಪವಿತ್ರವಾಗಿರುವಂತಹ ಪಾದಯುಗ್ಮಗಳಿಗೆ ವಂದಿಸಿಕೊಳ್ಳುತ್ತಾ ಇದ್ದೇನೆ.
ಸಂತೋಷವಾಯಿತು ಮಗನೇ.
ಅಪ್ಪ, ನೋಡಿದಿರಾ, ಸಿಂಹಾಸನವನ ಏರು ಶ್ರೀರಾಮಚಂದ್ರ ರಾಮಚಂದ್ರ ಎಂಬ ಹಾಗೆ ಕುಲಗುರುಗಳು ಸೂಚಿಸುತ್ತಾ ಇದ್ದಾರೆ.
ಸೂಚಿಸಿದವರು ಅವರಾದರು ಇಡೀ ಅಯೋಧ್ಯೆಯ ಜನರ ಮನಸ್ಸು ಆ ಕ್ಷಣವನ್ನು ಕಾಣುವ ತವಕದಲ್ಲಿದೆ.
ಹಾ, ಹೇಳ್ತಾ ಇದ್ದಾರಲ್ಲ ಅವರು, ಜನಾನುರಾಗಿಯಾಗಿರುವ ನೀನು ಜನರ ಸಂತೋಷವನ್ನ ಅಧಿಕ ಮಾಡು ಎಂಬ ಹಾಗೆ ವಿದುಸ್ಥೋಮದವರೆಲ್ಲ ಅದನ್ನೇ ಹೇಳ್ತಾ ಇದ್ದಾರೆ. ವಿಭುಗರು ಕೂಡ ನನ್ನ ತಲೆಯ ಮೇಲೆ ಶುಭ ಮಂತ್ರಾಕ್ಷತೆಯನ್ನ ಬೀರುತ್ತಾ ಇದ್ದಾರೆ. ನಿಜವಾಗಿಯೂ ಈ ಸಭೆಯನ್ನ ಕಾಣುವಾಗ ಸಂತೋಷವಾಗುತ್ತದೆ ಅಪ್ಪ.
ನನ್ನ ಒಂದು ಆಸೆಯಿಂದ ಹೇಳಲ್ಲ ಮಗನೇ, ನೀನು ದಶರಥ ರಾಮನೋ, ಕೌಸಲ್ಯಾರಾಮನೋ, ಅಯೋಧ್ಯಾರಾಮನೋ, ಸೀತಾರಾಮನೋ ಆದರೂ ಸಾಲದು ಮಗನೇ.
ಏನಪ್ಪಯ್ಯ ಮತ್ತೆ?
ನಿನ್ನ ತಂದೆಯ ಆಸೆ ನೀನು ಲೋಕಾಭಿರಾಮನಾಗಬೇಕು, ಲೋಕಾಭಿರಾಮನಾಗಬೇಕು.
ಹಾ, ಬಹುಕಾಲದ ನಿಮ್ಮ ಆಸೆಯನ್ನ ಈಡೇರಿಸಬೇಕು ಅಂತಾದ್ರೆ ಅಯೋಧ್ಯ ನಾಡಿನ ಸಿಂಹಾಸನವನ್ನ ನಾನು ಏರಿ ವಿಜೃಂಭಿಸಬೇಕಲ್ವೇ?
ಹೌದು,
ಹೀಗೆ ಸಿಂಹಾಸನವನ್ನ ನಾನು ಏರಬೇಕು, ನಿಮ್ಮ ಆಸೆಯಂತೆ ಲೋಕಾಭಿರಾಮನಾಗಬೇಕು ಅಂತಾದ್ರೆ ಗುರು ಹಿರಿಯರ ಆಶೀರ್ವಾದವನ್ನ ಪಡೆಯುವುದು ನನಗೆ ಕರ್ತವ್ಯವಲ್ಲವೇ? ಹಾಗಾಗಿ ಹಡೆದ ಪಡೆದ ಮಾತಾ ಪಿತೃಗಳ ಕಾಲಿಗೆ ಎರಗಿ ಅವರ ಪದಸ್ಪರ್ಶವನ್ನ ಮಾಡಿ ಅವರ ಆಶೀರ್ವಾದವನ್ನ ಬೇಡ್ತಾ ಇದ್ದೇನೆ. ಕುಲದೈವವಾಗಿರುವಂತಹ ಶ್ರೀರಂಗನಾಥನನ್ನ ಮನಸಾ ಸ್ಮರಿಸುತ್ತಾ ಇದ್ದೀನಿ. ನೆರೆದಿರುವಂತಹ ಎಷ್ಟೋ ಜನ ಶ್ರೀಮಂತರು, ಧೀಮಂತರು, ಸಾಮಂತರು, ಅನೇಕರು ಸಜ್ಜನ ಸಂಭಾವಿತರೆಲ್ಲ ಬಂದು ಸೇರಿದ್ದಾರಲ್ಲ.
ಕಣ್ಣಿನ ದೃಷ್ಟಿ ಹಾಯುವವರೆಗೂ ಜನ ಸಾಗರ.
ಖಂಡಿತವಾಗಿಯೂ.
ಯಾಕಿಷ್ಟು ಜನ ಬಂದಿದ್ದಾರೆ ಗೊತ್ತಾ?
ಯಾಕೆ ಜನಕ?
ಎಲ್ಲೂ ಒಳ್ಳೆ ಕೆಲಸ ನಡೀತದೋ ಅಲ್ಲಿ ಜನ ಬಂದೇ ಬರ್ತಾರೆ.
ಖಂಡಿತವಾಗಿ ಸೇರಿರುವಂತಹ ಪ್ರತಿಯೊಬ್ಬರ ಮುಖವನ್ನು ಗ್ರಹಿಸಿದಾಗ ದಿವ್ಯ ನಕ್ಷತ್ರಗಳಂತೆ ಗೋಚರಿಸುತ್ತಾ ಇದ್ದಾರೆ ಜನಕ. ನಿಜವಾಗಿಯೂ ಅವರೆಲ್ಲರ ಕಾಲಿಗೆ ಎರಗಿ ಆಶೀರ್ವಾದವನ್ನ ಪಡೆದು ನಾನು ಧನ್ಯನಾದೆ ಅಂತ ಭಾವಿಸುತ್ತಾ ಇದ್ದೇನೆ. ಮಾತೆಯಾಗಿರುವಂತಹ ಕೌಸಲ್ಯಗೂ ಸುಮಿತ್ರೆಗೂ ಕಾಲಿಗೆರಗಿ ಆಶೀರ್ವಾದವನ್ನ ಪಡೆದದ್ದಾಯಿತು. ಆದರೆ ನನ್ನ ಕಿರು ಜನನಿಯಾಗಿರುವಂತಹ ಕೈಕಾ ಮಾತೆ ಎಲ್ಲಿದ್ದಾಳೆ ಎಂಬ ಹಾಗೆ ಹುಡುಕುತ್ತಾ ಅವಳ ಆಶೀರ್ವಾದವನ್ನ ಪಡೆಯಬೇಕು ಅಂತ ಅವರಿರಬೇಕಾದಂತಹ ಸ್ಥಾನಗಳನ್ನು ಸ್ಥಳಗಳನ್ನು ಗ್ರಹಿಸಿದಾಗ ನನ್ನ ಕಿರು ಜನನಿ ಕೈಕಾ ಮಾತೆ ಕಾಣಿಸುತ್ತಾ ಇಲ್ಲ. ಯಾಕೆ ಬರಲಿಲ್ಲ ಭರತನ ಮಾತೆ? ನನಗೆ ಆಶ್ಚರ್ಯವಾಗುತ್ತಾ ಉಂಟು.
ತಿಳಿಸಲಿಲ್ಲವೇ ಮೊದಲು ತಾಯಿ ಕೈಕಾಮನಿಗೆ, ತಿಳಿಸಲಿಲ್ಲವೇ ಮೊದಲು ತಾಯಿ ಕೈಕಾಮನಿಗೆ, ಬಲು ಬೇಗ ಕರೆಕೊಂಡು ನೀ ಬಾರೋ ತಮ್ಮ, ಬಲು ಬೇಗ ನೀ ಕರೆದು ಬಾರೋ ತಮ್ಮ, ತಮ್ಮ.
ಈ ಸಭೆಗೆ ಯಾರು ಬರಲೇಬೇಕಾಗಿತ್ತು, ಅವರೇ ಬರಲಿಲ್ಲ ಅಂತ ನನಗನ್ನಿಸುತ್ತಾ ಇದೆ. ಹೇಗೆ ನಾನು ಮಾತೆಯಾಗಿರುವ ಕೌಸಲ್ಯೆಯ ಸುಮಿತ್ರೆಯ ಆಶೀರ್ವಾದವನ್ನ ಪಡೆದನು, ನಿಮ್ಮ ಆಶೀರ್ವಾದವನ್ನ ಪಡೆದನು, ಅಂತೆ ಮಾತೆ ಕೈಕೆಯ ಆಶೀರ್ವಾದ ಈ ಶ್ರೀರಾಮಚಂದ್ರಮನಿಗೆ ಅತ್ಯಗತ್ಯ ಎಂಬುದರಲ್ಲಿ ಅನುಮಾನವೇ ಇಲ್ಲ. ಹಾಗಾಗಿ ಯಾಕಪ್ಪ ಈ ಮೊದಲೇ ಶ್ರೀರಾಮಚಂದ್ರಮನಿಗೆ ಪಟ್ಟವು ಕಟ್ಟಬೇಕು ಎಂಬ ಹಾಗೆ ಯೋಚಿಸಿರುವಂತಹ ನೀವು ತಾಯಿ ಕೈಕೆಗೆ ಮಾತನ್ನ ತಿಳಿಸಲಿಲ್ವ? ಈ ಸಡಗರ ಸಂಭ್ರಮದಲ್ಲಿ ಪಾಲ್ಗೊಳ್ಳಬೇಕು ಎಂಬ ಹಾಗೆ ಸೂಚಿಸಲಿಲ್ವ? ಏನೇ ಇರಲಿ, ಅವರ ಆಶೀರ್ವಾದವನ್ನ ಪಡೆಯದೆ ಶ್ರೀರಾಮಚಂದ್ರ ಪಟ್ಟವನ್ನ ಏರುವ ಹಾಗಿಲ್ಲ. ಹಾಗೆ ಏರಿದರೆ ನನಗೆ ಯಶಸ್ಸು ಖಂಡಿತವಾಗಿ ಲಭಿಸುವುದಕ್ಕೆ ಸಾಧ್ಯವಿಲ್ಲ. ತಮ್ಮ ಲಕ್ಷ್ಮಣ, ಆದಷ್ಟು ಶೀಘ್ರ ಹೋಗು.
ಅಣ್ಣ,
ಮಾತೆ ಕೈಕೆಯು ಎಲ್ಲಿದ್ದಾಳೆ ಎಂಬ ಹಾಗೆ ನೋಡು. ಅವರನ್ನ ಕಂಡು ಅವರಲ್ಲಿ ಮಾತುಗಳನ್ನಾಡು. ಪ್ರಪ್ರಥಮವಾಗಿ ಶ್ರೀರಾಮಚಂದ್ರಮನ ಕೋಟಿ ಕೋಟಿ ನಮನಗಳನ್ನ ತಿಳಿಸು. ಅವರಿಂದ ಆಶೀರ್ವಾದವನ್ನ ಬೇಡುತ್ತಾ ಇದ್ದೇನೆ ಎಂಬ ಹಾಗೆ ಅರಿಕೆಯನ್ನ ಮಾಡು. ಇಲ್ಲಿಯವರಿಗಾಗಿ ಬರಬೇಕು ಎಂಬ ಹಾಗೆ ತಿಳಿಸು. ಯಾವುದೇ ಕಾರಣಕ್ಕೂ ಮಾತೆ ಕೈಕೆಯ ಗೌರವಕ್ಕೆ ಚ್ಯುತಿ ಬಾರದ ಹಾಗೆ ವ್ಯವಹರಿಸಿ ಆದಷ್ಟು ಶೀಘ್ರ ಸಭೆಗೆ ಕರೆತಾತಮ್ಮ.
ಹಾ. ಅಣ್ಣ, ನಿನ್ನ ಮಾತಿನ ಪ್ರಕಾರವೇ ಆಗಲಿ. ಆದಷ್ಟು ಬೇಗ ತಾಯಿಯನ್ನ ಕರೆದುಕೊಂಡು ಬರ್ತೇನೆ.
ಎನಲು ಲಕ್ಷ್ಮಣ ಗಣದಿ ಬಂದನು, ಎನಲು ಲಕ್ಷ್ಮಣ ಗಣದಿ ಬಂದನು, ಜನನಿಯಾಗಿಗ ಕೈಕೆಯಲ್ಲಿಗೆ, ಜನನಿಯಾಗಿಗ ಕೈಕೆಯಲ್ಲಿಗೆ, ಕೈಕೆ ಅಲ್ಲಿಗೆ. ಎನಲು ಲಕ್ಷ್ಮಣ ಗಣದಿ ಬಂದನು, ಜನನಿಯಾಗಿಗ ಕೈಕೆಯಲ್ಲಿಗೆ, ಜನನಿ ಆಗಿಗ ಕೈಕೆಯಲ್ಲಿಗೆ. ಎನಲು ಲಕ್ಷ್ಮಣ ಗಣದಿ ಬಂದನು, ಜನನಿಯಾಗಿಗ ಕೈಕೆಯಲ್ಲಿಗೆ, ಜನನಿಯಾಗಿಗ ಕೈಕೆಯಲ್ಲಿಗೆ.
ಅಣ್ಣನ ಆಜ್ಞೆಯನ್ನು ಹೊತ್ತು ನೇರವಾಗಿ ತಾಯಿಯ ಅಂತಃಪುರವನ್ನು ಸೇರಿದ್ದೇನೆ. ಎಲ್ಲಿದ್ದಾಳೆ ತಾಯಿ? ಅಮ್ಮ, ಓ ಇವಳೇ ಅಲ್ವಾ ತಾಯಿ? ಅಮ್ಮ, ಜಯ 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 ಜಯ.
ಜಯ ಜಯ ಮಗ ಕಮಲಲೋಚನೆ, ಜಯ ಜಯ ಕಮಲಲೋಚನೆ, ಜಯ ಜಯ ಮಗ ಕಮಲಲೋಚನೆ. ಭಯ ನಿವಾರಿಣಿ ಅಮ್ಮ ಭಾಗ್ಯಶಾಲಿನಿ, ಚಿಂತೆಯೇ ಕವ್ವ ನಿಮ್ಮ ಮನಸ್ಸಿಗೆ, ಚಿಂತೆಯೇ ಕವ್ವ ನಿಮ್ಮ ಮನಸ್ಸಿಗೆ, ಸಂತಸದಿಂದ ಸಂತಸದಿಂದ ಅಂಡರಾಮಗೆ. ಜಯ ಜಯ
ತಾಯೇ, ಜಯ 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 ಜಯ. ಯಾಕೆ ಈ ರೀತಿಯ ಉದ್ಘೋಷವನ್ನು ಮಾಡ್ತಾ ಇದ್ದೇನೆ? ಕೇವಲ ನಾನೊಬ್ಬನೇ ಅಲ್ಲ, ಈ ಅಯೋಧ್ಯ ನಾಡಿನ ಪ್ರತಿಯೊಬ್ಬರೂ ನಿನ್ನ ಕುರಿತಾಗಿ ಹೊಗಳುತ್ತಾರೆ. ಯಾಕೆ ಇವತ್ತು ಅಂತಲ್ಲ, ಇನ್ನೊಂದು ಸಂದರ್ಭದಲ್ಲಿ ಶಂಬರಾಸುರವಧ ಪ್ರಕರಣದಲ್ಲಿ ತಂದೆ ದಶರಥ ಮಹಾರಾಜರು ರಥವನ್ನು ಏರಿ ಹೊರಟಿರುವಂತಹ ಸಂದರ್ಭದಲ್ಲಿ ಅವರ ರಥದ ಚಕ್ರದ ಕೀಲುಗಳು ಕಳಚಿ ಹೋದಂತಹ ಸಂದರ್ಭದಲ್ಲಿ ನಿಮ್ಮ ಕೈಗಳ ಬೆರಳನ್ನೇ ಇರಿಸಿಕೊಂಡು ಪ್ರತಿಯೊಬ್ಬರ ಭಯವನ್ನು ನಿವಾರಣೆ ಮಾಡಿದವರು ನೀವು. ಹಾಗಾಗಿ ಭಯ ನಿವಾರಣೆ ಎಂಬುದಾಗಿ ಕರೆಯುತ್ತಾರೆ. ಅಷ್ಟೇ ಅಲ್ಲ ತಾಯಿ, ಲೋಕಮುಖದಲ್ಲಿ ಮತ್ತೊಂದು ಮಾನ್ಯತೆಯನ್ನು ಕಂಡುಕೊಂಡಿದ್ದೀರಿ ತಾಯೇ. ಈ ಚಂದ್ರವಂಶಕ್ಕೆ ಭಾಗ್ಯಶಾಲಿನಿ ನೀವು. ನಿಮ್ಮ ಪಾದ ಮೂಲಗಳಿಂದ ಈ ಚಂದ್ರವಂಶಕ್ಕೆ ಭಾಗ್ಯ ಬಂದಿದೆ ಎನ್ನುವುದರಲ್ಲಿ ಯಾವ ಅನುಮಾನವೂ ಇಲ್ಲ. ಆದರೂ ಇಷ್ಟೆಲ್ಲ ಹೊಂದಿದರೂ ಕೂಡ ಇವತ್ತು ಚಿಂತೆಯನ್ನು ಹೊತ್ತು ಮಲಗಿದ್ದೀರಿ ತಾಯೇ. ಇವತ್ತು ಶ್ರೀರಾಮಚಂದ್ರನಿಗೆ ಪಟ್ಟವನ್ನು ಕಟ್ಟುವುದಕ್ಕೆ ಸಿದ್ಧಪಡಿಸಿದ್ದಾರೆ. ನೀವು ಇಲ್ಲಿಂದ ಅಲ್ಲಿಯವರೆಗಾಗಿ ಬಂದು ಶ್ರೀರಾಮಚಂದ್ರನಿಗೆ ಹರಸಬೇಕು ತಾಯಿ. ಒಂದು ವೇಳೆ ನೀವು ಬರದೇ ಹೋದರೆ
ಲಗ್ನ ಶೀಘ್ರದಿಂದಲೇ ವಿಘ್ನವಾಗಿ ನೀವು ಬಾರದೆ, ವಿಘ್ನವಾಗಿ ನೀವು ಬಾರದೆ. ಅಗ್ರಗಣ್ಯರು ಅಣ್ಣರಾಘವ ಉಗ್ರರಾಗುವ ಹೋಗದಿದ್ದರೆ.
ತಾಯೇ, ಇವತ್ತು ಶ್ರೀರಾಮಚಂದ್ರನಿಗೆ ಪಟ್ಟವನ್ನು ಕಟ್ಟುವುದಕ್ಕೆ ಒಳ್ಳೆಯ ಮುಹೂರ್ತವನ್ನು ಸಿದ್ಧಪಡಿಸಿದ್ದಾರೆ. ಹಾಗಾಗಿ ನಿಮ್ಮನ್ನ ಆ ಶುಭ ಸಂದರ್ಭಕ್ಕೆ ಕರೆದುಕೊಂಡು ಬರಬೇಕು ಎಂಬುದಾಗಿ ಶ್ರೀರಾಮಚಂದ್ರನೇ ನನ್ನನ್ನು ಕಳಿಸಿದ್ದಾನೆ. ಒಂದು ವೇಳೆ ಈ ಕಾರ್ಯಕ್ರಮಕ್ಕೆ ಬರದೇ ಹೋದರೆ ಶ್ರೀರಾಮಚಂದ್ರ ನನ್ನ ಮೇಲೆ ಸಿಟ್ಟನ್ನು ಮಾಡುವುದಕ್ಕೆ ಮುಂದಾಗ್ತಾ ಇದ್ದಾನೆ ತಾಯಿ. ಹಾಗಾಗಿ ನನ್ನ ಮಾತಿಗೆ ಹೋಗು, ಆದಷ್ಟು ಬೇಗ ಅಲ್ಲಿಗೆ ಬರಬೇಕು ತಾಯಿ.
ಲಕ್ಷ್ಮಣ
ಮಹಾವೀರ ನಿನ್ನೊಳಾಡುವರೇನೋ ಲಕ್ಷ್ಮಣ ಮಹಾವೀರ ನಿನ್ನೊಳಾಡುವದೇನೋ ನಿನ್ನೋಳಾಡುವುದೇನೋ ಲಕ್ಷ್ಯ ಕಾರಣವೇ ಲಕ್ಷ್ಯ ಆದರೂ ಬಾರೆ ಕಾರಣ ಬೇರೆ ಹುಡುಗ ಅರಿಯೇ ಹೋಗಲಿ ಬೇಗದಲ್ಲಿ ನಮ್ಮ ಹುಡುಗ ಅರಿಯೇ ಅತಿ ಬೇಗದಲ್ಲಿ ನಮ್ಮ ಪೊಡವೆ ಬಲಗಿಲ್ಲಿ ಬರಲು ಹೇಳಯ್ಯ.
ಜಯ ಜಯ ಮಹ ಹೇಳುವವ ಯಾರು ಅಂತ ನೋಡಿದ್ರೆ ನೀನಾ?
ಹಾ, ಯಾಕಮ್ಮ?
ಏ, ನಾನು ಆದಿಮಾಯ ಜಯ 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 ಹೇಳಲಿಕ್ಕೆ?
ಲಕ್ಷ್ಮಣ ಮಹಾವೀರ. ಇಲ್ಲೆಲ್ಲ ಮಹಾವೀರರೇ ಇಲ್ಲಿ. ಒಬ್ಬ ವೀರ ದಶರಥ, ಮತ್ತೊಬ್ಬ ಮಂತ್ರಿ ಮಹಾವೀರ, ನೀನು ಲಕ್ಷ್ಮಣ ಮಹಾವೀರ. ಏನ್ ನಾನು ಬರ್ಬೇಕಲ್ಲಿ?
ಹ
ಶೋಕಾಗಾರಕ್ಕೆ ಬಂದು ನನ್ನನ್ನು ಕರೆಯುವುದಕ್ಕೆ ನೀನು ಜನವ?
ಹ
ನಿನಗೇನು ಗೊತ್ತುಂಟು ಸಂಸಾರ ಅಂದ್ರೆ? ಮೊನ್ನೆ ಮೊನ್ನೆ ಮದುವೆ ಆದವ ನೀನು, ಈಗ ಸಂಸಾರದ ಗೊತ್ತುಂಟು ನಿನಗೆ? ಕರೀತಾನೆ ಬಂದು. ಲಕ್ಷವಾದರೂ ಬಾರೆ ಅಲ್ಲ, ಲಕ್ಷ ಕೊಟ್ಟರು ಬಾರೆ. ಹಾ, ಕಾರಣವೂ ಬೇರೆ.
ಯಾಕಮ್ಮ?
ಯಾರು ಯಾರಲ್ಲಿ ಕೇಳಬೇಕು ಅಂತುಂಟು, ಯಾರು ಯಾರಲ್ಲಿ ಹೇಳಬೇಕು ಅಂತುಂಟು. ಅದು ನಿನಗೆ ಗೊತ್ತಿದೆಯಾ? ಹೆಂಡತಿಯನ್ನು ಕೇಳಬೇಕಾದ ಯಾರು?
ಗಂಡನೇ ಅಲ್ಲವೇ?
ನೀದ ದಂಡ. ಲಕ್ಷ್ಮಣ, ನೀ ನರಿಯೇ, ಜೊತೆಯಲ್ಲಿ ಅರಿಯೇ. ನಿನ್ನ ನರಿ ಬುದ್ಧಿ ನನ್ನಲ್ಲಿ ತೋರಿಸಬೇಡ. ಏನ ಕಮಲಲೋಚನೆ ಅಂತ ಕರಿತೇನೆ ಅಲ್ಲ, ಒಂದು ದೊಡ್ಡ ದೊಡ್ಡ ಕಣ್ಣು ಉಳ್ಳವಳು ಅಂತ, ಹಾಟ್ ಕಣ್ಣು ಅಂತ ಹೇಳ್ತಾರೆ ನಮ್ಮಲ್ಲಿ ರೂಢಿ ಭಾಷೆಯಲ್ಲಿ ಅಂತಾಳ ನಾನು.
ಹಾಗಲ್ಲಮ್ಮ, ಕಮಲದ ಕಣ್ಣನ್ನ ಉಳ್ಳುವವಳು ಎಂಬುದಾಗಿ ಹೇಳ್ತಾ ಇದ್ದೆ.
ಮತ್ತೆ ಎಂತದ್ದು ಹಾಗೆ? ಹಾ, ಈಗ ಹಾಗೆ ಹೇಳ್ತೇನೆ ನೀನು ಅಲ್ವಾ? ಭಯ ನಿವಾರಿಣಿ ಯಾರಿಗೆ?
ಹ
ಅಯೋಧ್ಯೆಗ.
ಮತ್
ಅಯೋಧ್ಯೆಗೆ ಯಾವ ಕಾಲಕ್ಕೂ ಭಯ ಇಲ್ಲವಾಗಿತ್ತು. ಜೊತೆಯಲ್ಲಿ ಭಾಗ್ಯಶಾಲಿನಿ. ಎಲ್ಲ ಕೊಂಕು ಮಾತಾಡೋದು ನೀವು. ಅಂದ್ರೆ ನೀವು ಬಂದ್ರು ಮಕ್ಕಳಾಗ್ಲಿಲ್ಲ, ಆಮೇಲೆ ಪುಸ್ತಕ ಇಷ್ಟಿನ ಮಕ್ಕಳಾಯ್ತು ಅಂತ ಯಾರಿಗೆ ಹೇಳ್ತಾರೆ ಕೊಂಕು ನೀನು? ಹೋಗಿ ಹೇಳು. ದಶರಥ ಗೋಪಾಲ ಬಂದು ಕೇಳಬೇಕು, ಗಂಡ ಕೇಳಬೇಕು. ಮಗ ಮಾಡುವುದನ್ನು ಮಗ ಮಾಡುದು, ಗಂಡ ಮಾಡುವುದನ್ನು ಗಂಡನೇ ಮಾಡಬೇಕು.
ಹ
ಗಂಡನಲ್ಲಿ ಹೇಳಬೇಕಾದ್ರೆ ಮಕ್ಕಳಲ್ಲಿ ಹೇಳುವುದಲ್ಲ, ಮಕ್ಕಳಲ್ಲಿ ಹೇಳಬೇಕಾದ್ರೆ ಗಂಡನಲ್ಲಿ ಹೇಳುವುದಲ್ಲ.
ಹ್ಮ್ ಹ್ಮ್
ನನಗೆ ಅವರಲ್ಲಿ ಮಾತಾಡ್ಲಿಕ್ಕೆ ಉಂಟು, ನಿನ್ನಲ್ಲಿ ಅಲ್ಲ.
ಹ
ಒಂದು ಕ್ಷಣ ನೀನು ಬೇಡ. ನಡೆ.
ಏನಲು ಲಕ್ಷ್ಮಣ ಗನದಿ ಬಂದನು, ಜನಕನಿದಿರೋಳು ನಿಂದು ನುಡಿದನು. ರಾಘವ ಭಿನ್ನಗ ಕೈಕೇಯಿಯ, ರಾಘವ ಭಿನ್ನಗ ಕೈಕೇಯಿಯ ಹೋಗಿ ನೋಡಿದೆನು ಆಗಮ ಬೇರಾಗಿದೆ ಹೋಗಿ ನೋಡಿದನು ಬಾಗಿಲುಗಳನ್ನೆಲ್ಲ ಹಾಕಿ ಮಂಚದ ಮೇಲೆ, ಬಾಗಿಲುಗಳನ್ನೆಲ್ಲ ಹಾಕಿ ಮಂಚದ ಮೇಲೆ, ರೋಗ ಬಂದವರಂತೆ ಬಗಳ
ಅಣ್ಣ, ನಿನ್ನ ಮಾತಿನ ಪ್ರಕಾರವಾಗಿ ನೇರವಾಗಿ ಅಮ್ಮನ ಬಳಿ ಹೋದೆ.
ತಮ್ಮ, ಹೋದೆಯಾ?
ಹೋಗಿ ಅವಳಲ್ಲಿ ಎಲ್ಲಾ ವಿಚಾರವನ್ನ ಹೇಳಿದೆ.
ಸರಿ.
ಆದರೆ ನನ್ನ ಮಾತನ್ನ ಕೇಳುವ ಮನಸ್ಥಿತಿ ಅವಳಲ್ಲಿಲ್ಲ.
ಅಂದ್ರೆ ಹೇಗೋ?
ಹೇಗೆ ಗೊತ್ತುಂಟ? ಬಾಗಿಲನ್ನ ಭದ್ರಗೊಳಿಸಿ ಮಂಚದ ಮೇಲೆ ಮುಸುಕನ್ನ ಹೊತ್ತು ಮಲಗಿದ್ದಾಳೆ.
ಹ ಹ
ರೋಗ ಬಂದವರಂತೆ ಆಡ್ತಾ ಇದ್ದಾಳೆ.
ಅಂದರೆ ರೋಗ ಬರಲಿಲ್ಲ, ಬಂದವರಂತೆ.
ಇಲ್ಲವೇ ಇಲ್ಲ, ಬಂದವರಂತೆ ನಟಿ ಮಾಡ್ತಾ ಇದ್ದಾಳೆ. ಅಣ್ಣ, ಎಲ್ಲಾ ವಿಚಾರವನ್ನ ಕೇಳಿದ ನಾನು ಈ ದುಃಖಕ್ಕೆ ಕಾರಣ ಏನು ಎಂಬುದಾಗಿ ಕೇಳಿದೆ. ಮಾತಾಡುವುದಕ್ಕೆ ನಿನ್ನಲ್ಲಿ ಏನೂ ಇಲ್ಲ. ದಶರಥ ಪಿತನಳು ಮಾತುಂಟು, ಅವನನ್ನೇ ಇಲ್ಲಿಗೆ ಕಳಿಸು ಎಂಬುದಾಗಿ ಹೇಳಿದ್ದಾಳೆ.
ಲಕ್ಷ್ಮಣ ನಿಂದನೆ ಕೇಳು ಭೂಪಾಲಕ, ಲಕ್ಷ್ಮಣ ನಿಂದನೆ ಕೇಳು ಭೂಪಾಲಕ, ಲಕ್ಷ್ಮಣ ಇಂದೆಂದು ಬೇಡ ಭೂಪಾಲಕ, ಲಕ್ಷ್ಮಣ ಇಂದೆಂದು ಕೇಳು ಭೂಪಾಲಕ, ಲಕ್ಷ್ಮಣ ಇಂದೆಂದು ಬೇಡ ಭೂಪಾಲಕ.